ಇವರು ಸತೀಶ್ ಕುಮಾರ್. ವೃತ್ತಿಯಲ್ಲಿ ರೈತರಾಗಿರುವ ಇವರು ಕಳೆದ 25 ವರ್ಷಗಳಿಂದ Green Care Technologies and Engineering ಎನ್ನುವ ಸಂಸ್ಥೆಯ ಮೂಲಕ ರೈತರ ಅನುಕೂಲಕ್ಕಾಗಿ ಯಂತ್ರಗಳನ್ನು ಸಿದ್ಧಪಡಿಸುತ್ತಿದ್ದಾರೆ. ಟೈಡ್ ಟೆಕ್ನಾಲಜಿಯೊಂದಿಗೆ ಅಸ್ತ್ರ ಮಾದರಿಯ ಅಡಿಕೆ ಬೇಯಿಸುವ ಮತ್ತು ಅಡಿಕೆ ಒಣಗಿಸುವ ಡ್ರೈಯರ್ಗಳನ್ನು ರೈತರಿಗೆ ಪರಿಚಯಿಸಿದ ಏಕೈಕ ಕಂಪನಿ. ಈಗ ರೈತರ ಸಲಹೆ ಮತ್ತು ಸಹಕಾರದ ಮೇರೆಗೆ ರೈತ ಬಾಂಧವರಿಗೋಸ್ಕರ ಮಾರುಕಟ್ಟೆಯಲ್ಲಿರುವ ಯಂತ್ರಗಳಿಗಿಂತ ನೂತನ ತಂತ್ರಜ್ಞಾನವನ್ನು ಅಳವಡಿಸಿ ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರವನ್ನು ರೈತರಿಗೋಸ್ಕರ ಉತ್ತಮ ಗುಣಮಟ್ಟದ ಯಂತ್ರವನ್ನು ತಯಾರಿಸಿ ರೈತರ ಮನೆಗಳಿಗೆ ತಲುಪಿಸುತ್ತಿದ್ದಾರೆ. ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರಗಳು ಈ ರೀತಿ ಇದೆ. 2 ಬೆಲ್ಟ್ 96 ಕೆಜಿ ಸಾಮರ್ಥ್ಯ, 4 ಬೆಲ್ಟ್ 195 ಕೆಜಿ ಸಾಮರ್ಥ್ಯ, 6 ಬೆಲ್ಟ್ 285 ಕೆಜಿ ಸಾಮರ್ಥ್ಯ, 8 ಬೆಲ್ಟ್ 384 ಕೆಜಿ ಸಾಮರ್ಥ್ಯ, 10 ಬೆಲ್ಟ್ 474 ಕೆಜಿ ಸಾಮರ್ಥ್ಯ ಮತ್ತು 12 ಬೆಲ್ಟ್ 555 ಕೆಜಿ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಈ ಎಲ್ಲ ಯಂತ್ರಗಳ ಸಾಮರ್ಥ್ಯ 1 ಗಂಟೆಗೆ ಸೀಮಿತ. ನಮ್ಮಲ್ಲಿ 2 ರೀತಿಯ ಪಾಲಿಶ್ ಯಂತ್ರಗಳು ಲಭ್ಯ. ಒಂದು 2 ಬುಟ್ಟಿ ಸಾಮರ್ಥ್ಯದ ಡ್ರಮ್ ಟೈಪ್ ಯಂತ್ರ ಹಾಗೂ 2 ಬುಟ್ಟಿ ಸಾಮರ್ಥ್ಯದ ರೋಲಿಂಗ್ ಟೈಪ್ ಪಾಲಿಶ್ ಯಂತ್ರಗಳು ನಮ್ಮಲ್ಲಿ ಲಭ್ಯ. ಈ ಎಲ್ಲ ಯಂತ್ರಗಳ ಜೊತೆಯಲ್ಲಿ ನಮ್ಮಲ್ಲಿ ಕನ್ವೇಯರ್ಗಳು ಲಭ್ಯ. ಒಂದು ಕಾಯಿ ಕನ್ವೇಯರ್ ಹಾಗೂ ಇನ್ನೊಂದು ಬೆಲ್ಟ್ ಮಾದರಿಯ ಸಿಪ್ಪೆ ಕನ್ವೇಯರ್. ನಮ್ಮಲ್ಲಿ ಸಿಗುವ ಅಡಿಕೆ ಬೇಯಿಸುವ ಹಂಡೆಗಳ ವಿವರ ಈ ರೀತಿ ಇದೆ. 22 ಡಬ್ಬ, 35 ಡಬ್ಬ, 50 ಡಬ್ಬ ಸಾಮರ್ಥ್ಯದ ಅಸ್ತ್ರ ಮಾದರಿಯ ಸ್ಟೈನ್ಲೆಸ್ ಸ್ಟೀಲಿನಿಂದ ತಯಾರಿಸಿದ ಶ್ರಮವಿಲ್ಲದೆ ಕ್ಷಣಾರ್ಧದಲ್ಲಿ ಚೈನ್ ಪುಲ್ಲಿ ಸಿಸ್ಟಮಿನಿಂದ ಅಡಿಕೆಯನ್ನು ಎತ್ತಬಲ್ಲ ಹಂಡೆಗಳು ನಮ್ಮಲ್ಲಿ ಲಭ್ಯ. ನಮ್ಮಲ್ಲಿ 100 ಕೆಜಿ ಮತ್ತು 200 ಕೆಜಿ ಸಾಮರ್ಥ್ಯದ ವಿದ್ಯುತ್ ಚಾಲಿತ ಡ್ರೈಯರ್ಗಳು ಹಾಗೂ ಅಸ್ತ್ರ ಮಾದರಿಯ ಹಾಲೋ ಬ್ಲಾಕ್ಸ್ನಿಂದ ನಿರ್ಮಿತವಾದಂತಹ ಅಡಿಕೆ, ಏಲಕ್ಕಿ, ಕೊಬ್ಬರಿ ಮತ್ತು ಕೊಕ್ಕೋ ಒಣಗಿಸುವಂತಹ ಡ್ರೈಯರ್ಗಳು ಕೂಡ ಲಭ್ಯ. ಈ ಎಲ್ಲ ಯಂತ್ರಗಳಲ್ಲದೆ ತೋಟದಿಂದ ತಂದಂತಹ ಕಾಯಿಗಳನ್ನು ಸ್ವಚ್ಛಗೊಳಿಸುವಂತಹ ಕಾಯಿ ವೈಬ್ರೇಟರ್ಗಳು ಕೂಡ ನಮ್ಮಲ್ಲಿ ಲಭ್ಯ. ಈ ಎಲ್ಲ ಯಂತ್ರಗಳಿಗೆ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಇವರಿಂದ ಮಾನ್ಯತೆ ಪಡೆದಿದ್ದು, ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರಗಳಿಗೆ ಮತ್ತು ಗೊರಬಲು ಪಾಲಿಶ್ ಯಂತ್ರಗಳಿಗೆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಸೌಲಭ್ಯವಿರುತ್ತದೆ. ಹಾಗೂ ಮ್ಯಾಮ್ಕೋಸ್ ಸದಸ್ಯರಿಗೆ ನಿಯಮಾವಳಿಗೆ ಒಳಪಟ್ಟು ಅಸ್ತ್ರ ಮಾದರಿಯ ಸುಧಾರಿತ ಅಡಿಕೆ ಬೇಯಿಸುವ ಒಲೆ ಮತ್ತು ಡ್ರೈಯರ್ಗಳಿಗೆ ಸಹಾಯಧನದ ಸೌಲಭ್ಯವಿರುತ್ತದೆ.
ರೈತ ಬಾಂಧವರು ನಮ್ಮ ಸಂಸ್ಥೆಗೆ ಒಮ್ಮೆ ಭೇಟಿ ಕೊಟ್ಟು ನಮ್ಮ ಎಲ್ಲ ಯಂತ್ರಗಳನ್ನು ಪರೀಕ್ಷಿಸಿ, ಪರಿಶೀಲಿಸಿ ಖರೀದಿಸಬಹುದಾಗಿದೆ. Green Care Technologies and Engineering, Abbalagere ಗ್ರಾಮ, ಹುಣಸೋಡು ರಸ್ತೆ, ನವಲೆ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಹತ್ತಿರ, ಸವಳಂಗ ರಸ್ತೆ, ಶಿವಮೊಗ್ಗ.